ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಶರ್ಟ್ ಗುಂಡಿ ಇಲ್ಲದಿರುವುದಕ್ಕೆ ಮೆಟ್ರೋ ಹತ್ತಲು ಬಿಡದೆ ಕಾರ್ಮಿಕನಿಗೆ ಅಪಮಾನ ಆರೋಪ. ಯಾವುದೇ ಅವಮಾನ ಮಾಡಿಲ್ಲ ಎಂದು ಬಿಎಂಆರ್ಸಿಎಲ್ ಪ್ರತಿಕ್ರಿಯೆ. ಯಾರೇ ವಿರೋಧ ಮಾಡಿದರೂ ಬಗ್ಗುವ ಜಾಯಮಾನ ನನ್ನದಲ್ಲ. ಜೋಶಿ ಕೆಲ ಮಠಾಧೀಶರನ್ನ ಹೆದರಿಸಿ ನನ್ನ ವಿರುದ್ಧ ಹೇಳಿಕೆ ಕೊಡಿಸುತ್ತಿದ್ದಾರೆ. ಕೇಂದ್ರ ಸಚಿವರ ವಿರುದ್ಧ ದಿಂಗಾಲೇಶ್ವರ ಶ್ರೀ ವಾಗ್ದಾಳಿ. ನಾನೂರಕ್ಕೂ ಹೆಚ್ಚು ಸ್ಥಾನ ಗೆಲ್ಲಬೇಕೆನ್ನುವ ಗುರಿ ನಮ್ಮ ವರಿಷ್ಠರಲ್ಲಿದೆ. ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಿಸುವ ಮೂಲಕ ಮೋದಿಗೆ ಉಡುಗೊರೆ ನೀಡುತ್ತೇವೆ. ಬಿಎಸ್ವೈ ವಿಶ್ವಾಸ. ಶಿವಮೊಗ್ಗದಲ್ಲಿ ಯುಗಾದಿ ನಿಮಿತ್ತ ಆರ್ಎಸ್ಎಸ್ ಕಾರ್ಯಕ್ರಮ. ಈಶ್ವರಪ್ಪ, ಬಿವೈ ರಾಘವೇಂದ್ರ ಭಾಗಿ. ಕಾರ್ಯಕರ್ತರು ಮುಖಂಡರಿಗೆ ಅಚ್ಚರಿ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ. ಈಗಾಗಲೇ ಶಂಕಿತರನ್ನ ಎನ್ಐಎ ಪತ್ತೆ ಮಾಡಿದೆ. ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆ. ಜನರ ಜೊತೆ ಯುಗಾದಿ ಆಚರಿಸಿದ ಗೀತಾ ಶಿವರಾಜ್ಕುಮಾರ್. ಬೆಳ್ಳಿ ಖಡ್ಗ, ಹಣ ದೇಣಿಗೆ ನೀಡಿದ ಅಭಿಮಾನಿಗಳು. ಪತ್ನಿಗೆ ಸಾಥ್ ಕೊಟ್ಟ ನಟ ಶಿವರಾಜ್ಕುಮಾರ್. ಮಹಾರಾಷ್ಟ್ರದ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದ ಸೀಟು ಹಂಚಿಕೆ ಒಪ್ಪಂದ ಅಂತಿಮ. ಶಿವಸೇನೆಯ ಉದ್ಧವ್ ಠಾಕ್ರೆ ಬಣಕ್ಕೆ ಇಪ್ಪತ್ತೊಂದು, ಕಾಂಗ್ರೆಸ್ಗೆ ಹದಿನೇಳು, ಎನ್ಸಿಪಿ ಶರದ್ ಪವಾರ್ ಬಣಕ್ಕೆ ಹತ್ತು ಸ್ಥಾನ. ರೈಲಿಗೆ ಸಿಲುಕಿ ಒಂದೇ ಕುಟುಂಬದ ನಾಲ್ವರು ಸಾವು. ಬಿಹಾರದ ಸೀವಾನ್ನಲ್ಲಿ ಘಟನೆ. ಗೋಧಿ ಕೊಯ್ಲು ಮುಗಿಸಿ ಹಿಂದಿರುಗುವಾಗ ನಡೆದ ದುರಂತ. ಲಡಾಖ್ ಬಳಿಯ ಹೋಟಾನ್ ಏರ್ಬೇಸ್ನಲ್ಲಿ ಹೊಸ ರನ್ವೇ ನಿರ್ಮಿಸಿದ ಚೀನಾ. ಉಪಗ್ರಹ ಚಿತ್ರಣ ತಜ್ಞ ಡೇಮಿಯನ್ ಸೈಮನ್ ಮಾಹಿತಿ. ನಟಿ ಅದಿತಿ ಪ್ರಭುದೇವ್ಗೆ ಹೆಣ್ಣು ಮಗು ಜನನ. ಸೋಷಿಯಲ್ ಮೀಡಿಯಾಗಳಲ್ಲಿ ಶುಭ ಸುದ್ದಿ ಹಂಚಿಕೊಂಡ ನಟಿ. ಅಭಿಮಾನಿಗಳು, ನೆಟ್ಟಿಗರಿಂದ ದಂಪತಿಗೆ ಅಭಿನಂದನೆ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.